ಹಲೋ ಗೈಸ್, ಮುಂಬೈಗೆ ಶಾಕ್ ನೀಡಿದ ರೋಹಿತ್, ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ ರೋಹಿತ್ ಶರ್ಮಾ ಅಂತ ಹೇಳ್ಬೋದು. ಅಂದರೆ ಇತ್ತೀಚೆಗೆ Mumbai Indians ತಂಡ ಇಂದು ಎಲ್ ಎಸ್ ಜಿ ವಿರುದ್ಧ ಪಂದ್ಯ ಆಡ್ತಿದೆ. ಬಟ್ ಇದು ಏನಪ್ಪ ಅಂದರೆ ಮುಂಬೈ ತಂಡಕ್ಕೆ ಕೊನೆಯ I P L ಪಂದ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದು Mumbai Indians ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಅಂದರೆ ಮುಂಬೈ ಆಡಿದ್ದು ಹದಿಮೂರು ಪಂದ್ಯದಲ್ಲಿ ನಾಲ್ಕು ಗೆದ್ದು ಒಂಬತ್ತು ಸೋತಿದೆ. ಕೇವಲ ಎಂಟು ಅಂಕ ಸಂಪಾದಿಸಿ ಅವರು ಈ ಬಾರಿ ಪ್ಲೇ ಆಫ್ನಿಂದ ಕೂಡ ಎಲಿಮಿನೇಟ್ ಆದರು. ಬಟ್ ಇದು ರೋಹಿತ್ ಶರ್ಮಾ ಅವರಿಗೆ ಕೊನೆಯ I P L ಅಂತ ಇದೀಗ ಮಾಹಿತಿ ಬರ್ತದೆ. ಈ ಒಂದು ಮಾತನ್ನು ನಾವು ಹೇಳ್ತಿಲ್ಲ, ಬಟ್ ಆರ್ ಸಿ ಬಿಯ ಮಾಜಿ ಆಟಗಾರ shane Watson ಅವರು ಹೇಳಿದ್ದಾರೆ, "This would be Rohit Sharma's last game for Mumbai Indians." Rohit Sharma ಅವರಿಗೆ ಮೇ ಬಿ ಇದು Mumbai Indians ತಂಡಕ್ಕೆ ಕೊನೆಯ ಗೇಮ್ ಆಗುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ನೀವು ನೋಡ್ಬೋದು, ಇತ್ತೀಚೆಗೆ Mumbai Indians ತಂಡದ ಕ್ಯಾಪ್ಟನ್ ಕೂಡ ರೋಹಿತ್ ಶರ್ಮಾ ಅವರು ಕೆಳಗಿಳಿದಿದ್ರು. ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ನೂತನ ಕ್ಯಾಪ್ಟನ್ ಆಗಿದ್ರು. ಹೀಗಾಗಿ ರೋಹಿತ್ ಶರ್ಮಾ ಅವರಿಗೆ ಬಾಯಿಗೆ ಬಂದಂಗೆ ಕೂಡ ಇವರು ಬೈತಿದ್ರು. ಇದೇ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಅವರು ಮುಂಬೈ ಬಿಡಲು ಕೂಡ ಇದೀಗ ಸಿದ್ಧರಾಗಿದ್ದಾರೆ ಅಂತ ನೋಡಬೇಕು. ಬಟ್ ಯಾವ ಥರ ಡಿಸಿಷನ್ ತಗೋತಾರೆ ಅದು ರೋಹಿತ್ ಅವ್ರ ಮೇಲೆ ಡಿಪೆಂಡು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.